ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನಾರಾಯಣ ಶಾಸ್ತ್ರಿಗೆ ಒಬ್ಬ ಶಿಷ್ಯ ಸಿಗ್ತಾನೆ, ನರಸಿಂಹಯ್ಯ ಅಂತ ಹೇಳ್ಬಿಟ್ಟು. ಅವನು ಕೂಡ ಜಾಜಿಹಳ್ಳಿಗೆ ಅವ್ರ ಜೊತೆಗೆ ಬರ್ತಾನೆ. ಇಲ್ಲಿ ದೇವರಾಜ ಭಟ್ಟರ ಮೇಲೆ ರಂಗರಾಜ ಭಟ್ಟರು ಹೇಳಿದ ಹಾಗೇನೆ ಮಾಟ ಮಂತ್ರವನ್ನು ಕೆಲವು ಮಾಡಿ ಅವನ ಹೆಂಡತಿ ಓಡ್ ಹೋಗೋ ಹಾಗೆ ಮತ್ತು ಮಗಳು ಸತ್ತು ಹೋಗೋ ಹಾಗೆ ಇತ್ಯಾದಿ ಎಲ್ಲ ಮಾಡ್ತಾರೆ. ಆವಾಗ ಊರಿನವ್ರಿಗೆಲ್ಲರಿಗೂ ಕೂಡ ಆತಂಕ ಆಗತ್ತೆ. ಇನ್ನು ಶಾಸ್ತ್ರಿಗಳು ಬೆಂಗಳೂರಿಗೆ ಹೋಗಿ ಬರ್ತೀನಿ ಅಂತೇಳಿ ಹೊರಡ್ತಾರೆ. ಅವರನ್ನು ಬಿಡಲಿಕ್ಕೆ ಅಂತ ನರಸಿಂಹಯ್ಯನು ಬಂದಿರ್ತಾನೆ. ಯಾರಾದರೂ ಜಾಜಿಹಳ್ಳಿಗೆ ಹೋಗೋರಿದ್ರೆ ಅವ್ರ ಜೊತೆ ಮಾತಾಡಿಸ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡಾಗ ಅಲ್ಲಿಗೆ ವೆಂಕಪ್ಪನವರ ಭಾವಿ ಅಳಿಯ, ಅಂದರೆ ಮುಂದೆ ಅಳಿಯ ಆಗಬೇಕಾಗಿದ್ದ ಸುಬ್ರಾಯ ರೈಲಿಳಿದು ಬರ್ತಾ ಇರ್ತಾನೆ. ಇವನು ಅವ್ರ ಹತ್ರಕ್ಕೆ ಹೋಗ್ತಾನೆ. ಏನು ಸ್ವಾಮಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಆಗ್ತಾನೆ ರೈಲಿಂದ ಇಳಿದು ಟಿಕೆಟ್ ಕೊಟ್ಟು ಪ್ಲಾಟ್ಫಾರ್ಮ್ ಹೊರಗಡೆ ನಿಂತಿದ್ದ ಸುಬ್ರಾಯನನ್ನು ಯಾರಪ್ಪ ಈ ಥರ ಕೇಳಿದ್ದು ಅಂತ ಅನಿಸುತ್ತೆ. ಹಿಂತಿರುಗಿ ನೋಡ್ತಾನೆ, ಅಲ್ಲಿ ನಿಂತಿದ್ದವನು ನರಸಿಂಹಯ್ಯ. ಅವನ ಪರಿಚಯ ಇವನಿಗಿರಲ್ಲ, ಇವನ ಪರಿಚಯ ಅವನಿಗೂ ಇರೋದಿಲ್ಲ. ನಿಮ್ಮನ್ನೇ ಸ್ವಾಮಿ ಕೇಳ್ತಾ ಇರೋದು, ಯಾವ ಊರಿಗೆ ಹೋಗ್ಬೇಕು ನೀವು ಅಂತ ನರಸಿಂಹಯ್ಯ ಕೇಳ್ತಾನೆ. ಸುಬ್ರಾಯ ಅವನನ್ನು ದಿಟ್ಟಿಸಿ ನೋಡ್ತಾನೆ. ಸುಮಾರು ಹದಿನೆಂಟು ವರ್ಷದ ಹುಡುಗ, ಲುಂಗಿ ಸುತ್ತಿ ಜುಬ್ಬ ಹಾಕ್ಕೊಂಡಿರ್ತಾನೆ, ಐದೂವರೆ ಅಡಿಯಷ್ಟು ಎತ್ತರ ಇರ್ತಾನೆ, ಎಣ್ಣೆಗೆಂಪಿನ ಮೈಬಣ್ಣ, ಅಗಲವಾದ ಕಣ್ಣುಗಳು, ಭುಜ ಮುಟ್ಟೋ ಹಾಗೆ ಹಿಂದಕ್ಕೆ ಬಾಚಿದ್ದ ತಲೆ ಕೂದಲು, ಎದ್ದು ಕಾಣುವಂತಹ ಮೂಗು. ಹೌದು, ಎಲ್ಲೋ ನೋಡಿದ ಹಾಗಿದೆಯಲ್ಲ, ಎಲ್ಲಿ ಅಂತ ಸುಬ್ರಾಯ ಬೆರಗು ಕಂಗಣ್ಣಗಳಿಂದ ಅವನನ್ನೇ ನೋಡ್ತಾ ಇರ್ತಾನೆ. ಆದರೆ ಎಷ್ಟು ಯೋಚನೆ ಮಾಡಿದ್ರೂ ಅವನಿಗೆ ನೆನಪಿಗೆ ಬರೋದಿಲ್ಲ. ಯಾಕೆ ಸ್ವಾಮಿ ಯೋಚನೆ ಮಾಡ್ತಾ ಇದ್ದೀರಾ, ಹೋಗ್ಬೇಕಾದ ಊರಿನ ಹೆಸರು ಮರೆತು ಹೋಯ್ತಾ ಅಂತ ಕೇಳಿದಾಗ ನರಸಿಂಹಯ್ಯ ಸುಬ್ರಾಯನ ಮುಖದ ಹತ್ರಕ್ಕೆ ಬಂದು ಪ್ರಶ್ನಿಸ್ತಾನೆ. ಈ ಸಾರಿ ಸುಮ್ಮನಿದ್ದು ಬಿಡಕ್ಕೆ ಅವನಿಗೆ ಮನಸ್ಸಾಗೋದಿಲ್ಲ. ಆದರೂ ಕೂಡ ತಾನು ಹೋಗ್ಬೇಕಾಗಿರೋ ಊರಿನ ಹೆಸರನ್ನ ಹೇಳದೆ ನರಸಿಂಹಯ್ಯನ ಕೇಳ್ತಾನೆ, ನೀನು ಅಂದಾಗ ಅಷ್ಟಕ್ಕೆ ಮಾತು ನಿಲ್ಲಿಸಿ ಹಣೆ ಮೇಲೆ ಸುಕ್ಕುಗಟ್ಟು ಹಾಗೆ ಮಾಡಿಕೊಂಡು ಏನೋ ಯೋಚನೆ ಮಾಡೋವನಂಗೆ ನಟಿಸಿ ಎರಡು ಕ್ಷಣದ ನಂತರ, ನೀನು ಯಾವ ಊರಿಗೆ ಹೋಗ್ಬೇಕಪ್ಪ ಅಂತ ಹೇಳ್ಬಿಟ್ಟು ಸುಬ್ರಾಯ ಕೇಳ್ತಾನೆ. ನಾನೇ ಸ್ವಾಮಿ, ನಾನಿಲ್ಲೇ ಜಾಜಿಹಳ್ಳಿಗೆ ಹೋಗಬೇಕು, ಇಲ್ಲಿಗೆ ಮೂರು ಮೈಲಿ ಇದೆ, ನೀವೆಲ್ಲಿಗೆ ಹೋಗಬೇಕು, ಗೆಜ್ಜೆಹಳ್ಳಿಗೋ ಮೂಗನಪಾಳ್ಯಕ್ಕೋ ಅಂತ ಕೇಳಿದಾಗ, ಇಲ್ಲಪ್ಪ ನಾನು ಜಾಜಿಹಳ್ಳಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾನೆ. ಹಾಗಾದರೆ ಬನ್ನಿ ಸ್ವಾಮಿ ಹೋಗೋಣ, ಬಿಸಿಲು ಜಾಸ್ತಿ ಆಗ್ತಿದೆ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಎರಡು ಹೆಜ್ಜೆ ಮುಂದಿಡ್ತಾನೆ. ಸುಬ್ರಾಯ ಅವನನ್ನು ಹಿಂಬಾಲಿಸ್ತಾ ಮೌನವಾಗಿ ನಡೀತಾನೆ. ಆದರೆ ನರಸಿಂಹಯ್ಯ ಮಾತುಗಾರ, ಅವನಿಗೆ ಮಾತು ಬೇಕು. ರೈಲು ಇಳಿದು ಬಂದ್ರೇನು ಸ್ವಾಮಿ, ಬೆಂಗಳೂರಿಂದ ಬಂದಂಗೆ ಕಾಣುತ್ತೆ ಅಂತ ಕೇಳಿದಾಗ, ಹೌದಪ್ಪ ಬೆಂಗಳೂರಿಂದಲೇ ಬಂದಿದ್ದು ಅಂತೇಳಿ ಸುಬ್ರಾಯ ಹೇಳ್ತಾನೆ. ನಿಮ್ಮ ಸ್ಥಳ ಬೆಂಗಳೂರಾ ಅಂತ ಕೇಳಿದಾಗ, ಹ್ಞೂ ಸದ್ಯಕ್ಕೆ ಅದೇ ಅಂತ ಸುಬ್ರಾಯ ಉದಾಸೀನದ ಧ್ವನಿಯಲ್ಲಿ ನುಡಿತಾನೆ. ಇದ್ದಕ್ಕಿದ್ದ ಹಾಗೆ ನರಸಿಂಹಯ್ಯನ ನಡಿಗೆನೂ ಕೂಡ ಉದಾಸೀನವಾಗಿ ನಿಧಾನವಾಗುತ್ತೆ. ಅವನು ಸುಬ್ರಾಯನ ಕಡೆಗೆ ತಿರುಗಿ ನೋಡ್ತಾನೆ. ಅವನ ಪಕ್ಕದಲ್ಲೇ ಸಮವಾಗಿ ಹೆಜ್ಜೆ ಹಾಕ್ತಾ ಹೇಳ್ತಾನೆ, ನಾನು ಬೆಂಗಳೂರಲ್ಲೇ ಇದ್ದೆ ಸ್ವಾಮಿ, ಈಗ ಆರು ತಿಂಗಳಿಂದೆ ಅಂತ ಕೇಳಿದಾಗ, ಬೆಂಗಳೂರಲ್ಲಿ ಎಲ್ಲಿದ್ಯಪ್ಪ ಅಂತ ಸುಬ್ರಾಯ ಕೇಳ್ತಾನೆ. ಮಲ್ಲೇಶ್ವರದಲ್ಲಿ ಅಂತ ಇವನು ಹೇಳ್ತಾನೆ. ಏನು ಮಾಡ್ತಿದ್ದೆ ಅಂತ ಕೇಳಿದಾಗ, ಆಗ ಮಲ್ಲೇಶ್ವರಂ ಹೈಸ್ಕೂಲಲ್ಲಿ ಓದ್ತಾ ಇದ್ದೆ ಸ್ವಾಮಿ ಅಂತಾನೆ. ಯಾಕೆ ಬಿಟ್ಟಿಯಪ್ಪ ಅಂದಾಗ, ಅಯ್ಯೋ ಅದೊಂದು ಕತೆ ಸ್ವಾಮಿ, ಏನೋ ಹುಚ್ಚು ಮನಸ್ಸು ಬಿಟ್ಟುಬಿಟ್ಟೆ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಹೇಳ್ತಾನೆ. ಹಾಂ, ಅಂದಹಾಗೆ ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೆ ಅಂತ ಕೇಳಿದಾಗ, ಫಿಫ್ತ್ ಫಾರಮಲ್ಲಿ ಸ್ವಾಮಿ, ನನ್ನ ಹೆಸರು ಈಗಲೂ ಆ ಸ್ಕೂಲಲ್ಲಿ ಎಲ್ಲರಿಗೂ ಗೊತ್ತು, ಅಷ್ಟರ ಮಟ್ಟಿಗೆ ನಾನು ಪ್ರಸಿದ್ಧಿ ಅಂತ ಹೇಳ್ತಾನೆ. ಓ ಹಾಗೇನೋ ಅಂತ ಸುಬ್ರಾಯ ಆಶ್ಚರ್ಯ ಸೂಚಿಸ್ತಾನೆ. ಅಂದಹಾಗೆ ನಿನ್ನ ಹೆಸರೇನಪ್ಪ ಅಂತ ಕೇಳಿದಾಗ ನರಸಿಂಹಯ್ಯ ಅಂತ ಇವನು ಹೇಳ್ತಾನೆ. ಪ್ರಸಿದ್ಧಿ ಅಂದ್ಯಲ್ಲ, ಯಾವುದ್ರಲ್ಲಿ? ಕ್ರಿಕೆಟ್ ಆಡೋದ್ರಲ್ಲೋ, ಡಿಬೇಟಲ್ಲೋ, ಮಾತಾಡೋದ್ರಲ್ಲೋ, ಓದೋದ್ರಲ್ಲೋ ಅಂತ ಕೇಳಿದಾಗ, ಯಾವುದ್ರಲ್ಲೂ ಅಲ್ಲ ಸ್ವಾಮಿ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ನಗ್ತಾನೆ. ಮತ್ತೆ ಹೇಳ್ತಾನೆ, ಯಕ್ಷಿಣಿ ಮಾಡೋದ್ರಲ್ಲಿ ನನಗೆ ಸ್ವಲ್ಪ ಇಷ್ಟ. ಒಬ್ಬ ಹಾವಾಡಿಗನ ಹತ್ರ ಏನೇನೋ ಒಂದಷ್ಟು ಮ್ಯಾಜಿಕ್ ಕಲ್ತಿದ್ದೆ, ಅದನ್ನೆಲ್ಲ ಸ್ಕೂಲಲ್ಲಿ ಏನಾದರೂ ವಿಶೇಷ ಆದಾಗ ಹುಡುಗರೆದುರಿಗೆ ಮಾಡಿ ತೋರಿಸಿ ಪ್ರಸಿದ್ಧಿ ಆಗ್ತಾ ಇದ್ದೆ. ಒಂದ್ಸಲ ಬಡ ಹುಡುಗರ ಸಹಾಯ ನಿಧಿಗೆ ಅಂತ ಬೆಂಗಳೂರಿನ ಎಲ್ಲ ಹೈಸ್ಕೂಲಲ್ಲೂ ಟಿಕೆಟ್ ಮಾರಿಸಿ ನನ್ನ ಯಕ್ಷಿಣಿ ಪ್ರದರ್ಶನ ಇಟ್ಟಿದ್ರು ನಮ್ಮ ಸ್ಕೂಲ್ನ ಹಾಲಲ್ಲೇನೆ ಅಂತ ಹೇಳ್ತಾನೆ. ಇವನ್ ಮಾತು ಕೇಳ್ತಿದ್ದ ಹಾಗೆ ಸುಬ್ರಾಯನ್ಗೆ ತಕ್ಷಣ ನೆನಪಾಗುತ್ತೆ, ತಾನು ಕೂಡ ತನ್ನ ಮುನ್ಸಿಪಲ್ ಹೈಸ್ಕೂಲ್ನ ವಿದ್ಯಾರ್ಥಿಗಳಿಗೆ ಟಿಕೆಟ್ ಕೊಡ್ಲಿಕ್ಕೆ ಒತ್ತಾಯ ಮಾಡಿದ್ದ, ಜೊತೆಗೆ ತಾನೇ ತನ್ನ ಜೊತೆಯ ಉಪಾಧ್ಯಾಯರ ಜೊತೆಗೆ ಆ ಪ್ರದರ್ಶನಕ್ಕೆ ಹೋಗಿ ಬಂದಿದ್ದ. ಅಲ್ಲಿ ಈ ಹುಡುಗನನ್ನ ಅಂದ್ರೆ ಈ ನರಸಿಂಹಯ್ಯನನ್ನ ನೋಡಿದ್ದು, ಅವನು ಎಲ್ಲ ಉಪಾಧ್ಯಾಯರಿಗೂ ನಮಸ್ಕರಿಸಿದಾಗ ತಾನು ಅವನು ಬೆನ್ ತಟ್ಟಿ ದೇವ್ರು ನಿನಗೆ ಒಳ್ಳೇದು ಮಾಡ್ಲಪ್ಪ ಅಂತ ಅಂದಿದ್ದು ಪ್ರತಿಯೊಂದು ಚಲನಚಿತ್ರದ ಹಾಗೆ ಅವನ ಕಣ್ಣು ಮುಂದೆ ಸುಳಿಯುತ್ತೆ. ಸುಬ್ರಾಯನ ಮುಖದಲ್ಲಿ ಗಂಭೀರವಾದ ಒಂದು ಮಂದಹಾಸ ಮೂಡಿ ಬರುತ್ತೆ. ಆ ಹೌದು ಹೌದು, ನನಗೂ ಜ್ಞಾಪಕ ಇದೆ, ಆ ಕ ಪ್ರದರ್ಶನಕ್ಕೆ ನಾನು ಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಅದೇ ಹುಡುಗನ ನೀನು? ಯಾಕಪ್ಪ ಸ್ಕೂಲ್ ಬಿಟ್ಟೆ? ತುಂಬ ಬುದ್ಧಿವಂತ ನೀನು, ಓದಿದ್ರೆ ಚೆನ್ನಾಗಿರ್ತಿತ್ತು, ಮುಂದೆ ತುಂಬ ದೊಡ್ಡ ಮನುಷ್ಯ ಆಗ್ತಿದ್ದೆ ಅಂತ ಸುಬ್ರಾಯ ಹೇಳ್ತಾನೆ. ಎಲ್ಲರೂ ಹಾಗೆ ಅಂತಾರೆ ಸ್ವಾಮಿ, ಆದರೆ ನನಗೇನೋ ಈ ಓದೋದು ಇಷ್ಟ ಇರಲಿಲ್ಲ. ಅದೇ ಸಮಯಕ್ಕೆ ಬಹಳ ದಿವಸಗಳಿಂದ ನನ್ನ ಮನಸ್ಸಿನಲ್ಲಿ ಆಸೆ ನೆರವೇರುವಂತಹ ಒಂದು ಚಾನ್ಸು ಸಿಕ್ತು, ಸ್ಕೂಲ್ ಬಿಟ್ಬಿಟ್ಟೆ ಅಂತ ಹೇಳ್ತಾನೆ. ಅದೇನಪ್ಪ ಅಂತ ಆಸೆ, ಮದುವೆ ಗಿದ್ವೆ ಮಾಡ್ಕೋಬೇಕು ಅಂತ ಮನಸ್ಸಾಯ್ತೇನೋ? ಈಗ ಊರಲ್ಲಿ ಏನು ಮಾಡ್ಕೊಂಡಿದ್ಯಾ, ವ್ಯವಸಾಯನ ಅಂತ ಕೇಳಿದಾಗ, ಇಲ್ಲ ಸ್ವಾಮಿ, ಮದುವೆ ಆಸೆ ಇಲ್ಲ, ಏನಿಲ್ಲ, ಊರಲ್ಲಿ ಕೆಲಸನೂ ಇಲ್ಲ, ವ್ಯವಸಾಯ ಮಾಡೋದಕ್ಕೆ ನಾನು ನಮ್ಮೂರಲ್ಲೇ ಇಲ್ಲ, ಮನೆ ಬಿಟ್ಟು ಅಪ್ಪ ಅಮ್ಮನ ಮುಖ ನೋಡಿ ಆರು ತಿಂಗಳಾಗಿದೆ. ಸ್ಕೂಲ್ ಬಿಟ್ಟಾಗಲೇ ನಮ್ಮ ಹಳ್ಳಿಯನ್ನು ನಮ್ಮವರನ್ನು ಬಿಟ್ಟು ಬಿಟ್ಟೆ, ಮರೆತು ಬಿಟ್ಟೆ ಅಂಥೇಳಿ ಹೇಳ್ತಾನೆ. ಇದೇನಪ್ಪ ಹೀಗಂತಿದೀಯಾ ಅಂತ ಕೇಳಿದಾಗ, ಹೌದು ಸ್ವಾಮಿ, ಯಾರ ವಿಚಾರ ಕಟ್ಕೊಂಡು ನನಗೇನು, ಎಲ್ಲರಿಗಿಂತ ನನ್ನ ಆಸೆ ನನಗೆ ದೊಡ್ಡದು, ನನ್ನ ಗುರು ದೊಡ್ಡವರು, ಮಿಕ್ಕ ವಿಚಾರ ನನ್ನ ತಲೆಯಲ್ಲಿ ತುಂಬಿಕೊಂಡ್ರೆ ಕಲಿಯೋ ವಿದ್ಯೆ ಮೇಲೆ ಮನಸ್ಸು ನಿಲ್ಲುತ್ತಾ ನೀವೇ ಹೇಳಿ ಅಂತ ಹೇಳ್ತಾನೆ. ಸುಬ್ರಾಯ ಮೌನವಾಗಿದ್ದ. ಏನೋ ಒಗಟು ಹಾಕ್ದಂಗೆ ಅನ್ನಿಸ್ತು ಅವನಿಗೆ. ಒಂದೆರಡು ನಿಮಿಷ ಯೋಚನೆ ಮಾಡಿ ನರಸಿಂಹಯ್ಯನನ್ನ ಕೇಳ್ದ, ಯಾವ ವಿದ್ಯೆ ಕಲಿತಿದ್ಯಪ್ಪ, ಹೊಟ್ಟೆ ಬಟ್ಟೆ ಕೊಡೋ ಅಂತಹ ವಿದ್ಯೆ ಯಾವುದದು ಅಂತ ಕೇಳಿದಾಗ, ಅಯ್ಯೋ ಅದೇನು ಮಹಾವಿದ್ಯೆನೇ ಸ್ವಾಮಿ, ಹೊಟ್ಟೆಗೆ ಬಟ್ಟೆ ಕೊಡೋ ಅಂಥ ವಿದ್ಯೆ ಕಲ್ತ್ರೆ ಕಲಿಬೇಕು, ಸಾವಿರ ಜನರ ಆಳೋ ಅಂಥ ವಿದ್ಯೆ, ಅಂಥ ವಿದ್ಯೆನ ನಾನು ಕಲಿತಿದ್ದೀನಿ ಅಂತ ಹೇಳ್ತಾನೆ. ಸುಬ್ರಾಯನಿಗೆ ಪರಮಾಶ್ಚರ್ಯ ಆಗತ್ತೆ. ಬಿಸಿ ರಕ್ತದ ತಾರುಣ್ಯದಲ್ಲಿರುವ ನರಸಿಂಹಯ್ಯ ಹೀಗೆ ಮಾತಾಡ್ತಿರ್ಬೋದು ಅನ್ಸುತ್ತೆ. ಮರುಕ್ಷಣದಲ್ಲೇ ಇಲ್ಲ ಹಾಗಿರ್ಲಾರ್ದು ಅಂತ ಕೂಡ ಅನ್ಸುತ್ತೆ. ಯಾವ ವಿದ್ಯೆ ನರಸಿಂಹಯ್ಯ ಅದು, ಎಲ್ಲಿ ಕಲಿತಿದ್ಯಾ ಅಂತ ಮತ್ತೆ ಕೇಳಿದಾಗ, ಇಲ್ಲೇ ಜಾಜಿಹಳ್ಳಿಲಿ ಸ್ವಾಮಿ ಅಂತ ಹೇಳ್ತಾನೆ. ಇಲ್ಲಿ ಯಾರಿದ್ದಾರಪ್ಪ ಅಂತ ವಿದ್ಯಾವಂತರು ಅಂತ ಕೇಳಿದಾಗ, ನಾರಾಯಣ ಶಾಸ್ತ್ರಿಗಳು ಗೊತ್ತಿಲ್ವೇ ನಿಮಗೆ, ಅವರೇ ನಮ್ಮ ಗುರುಗಳು ಅಂತ ನರಸಿಂಹಯ್ಯ ಹೇಳ್ತಾನೆ. ಸುಬ್ರಾಯನ ಮನಸ್ಸಿನಲ್ಲಿ ಆ ಕ್ಷಣ ಹತ್ತು ಯೋಜನೆಯ ತುಣುಕುಗಳು ಸುಳಿದು ಮಾಯವಾಗತ್ತೆ. ಅವನಿಗೆ ಜಾಜಿಹಳ್ಳಿನೇ ಗೊತ್ತಿಲ್ಲ, ಇನ್ನು ನಾರಾಯಣ ಶಾಸ್ತ್ರಿಗಳು ಮೊದಲೇ ಗೊತ್ತಿಲ್ಲ, ಅವ್ರ ವಿದ್ಯಾ ವೈವಿಧ್ಯವನ್ನು ಕೂಡ ಗೊತ್ತಿಲ್ಲ. ಆದರೂ ಕೂಡ ಹೆಸರು ನಾರಾಯಣ ಶಾಸ್ತ್ರಿ ಅಂತ ಅಂದಮೇಲೆ ಬಹುಶಃ ಅವರು ಸತ್ಕರ್ಮನಿಷ್ಠರಾದ ಬ್ರಾಹ್ಮಣರಿರಬೇಕು, ವೇದಶಾಸ್ತ್ರ ಪಾರಂಗತರಿರಬೇಕು, ಅದ್ವೈತ ಸಿದ್ಧಿಯನ್ನು ಪಡಿತಾರೋ ಆಧ್ಯಾತ್ಮವಾದಿ ಇರಬೇಕು ಅಂತ ಏನೇನೋ ಕಲ್ಪನಾ ಗುಣಮಣಿಗಳನ್ನು ಎಣಿಸ್ತೊಡ್ತಾ ಎಣಿಸ್ತಾನೆ. ನೀನೇನಪ್ಪ ಅವ್ರ ಹತ್ರ ವೇದ ಪಾಠ ಕಲಿತಾ ಇದೀಯಾ ಅಂತ ಕೇಳಿದಾಗ ಈ ಮಾತು ಕೇಳಿ ನರಸಿಂಹಯ್ಯ ಜೋರಾಗಿ ನಗುತ್ತಾನೆ. ಅದರಿಂದ ಸುಬ್ರಾಯನಿಗೆ ತನ್ನ ಕಲ್ಪನೆ ಬಗ್ಗೆನೇ ಸಂಶಯ ಆಗತ್ತೆ. ಇನ್ನೇನು ಕಲಿತಾ ಇದೆಯಾ ನರಸಿಂಹಯ್ಯ ಅಂತ ಮತ್ತೆ ಕೇಳಿದಾಗ, ಮಂತ್ರ ಸ್ವಾಮಿ, ಮಂತ್ರ, ಮಾಯಾಮಂತ್ರ ಅಂತಾನೆ. ಆ ಕ್ಷಣಕ್ಕೆ ಸುಬ್ರಾಯನ ಎದೆ ಝಲ್ಲನ್ನುತ್ತೆ. ಏನೋ ಗುಡುಗಿ ಮುಖ ನಡುಗಿ ಹಲ್ಲುಗಳು ಒಂದಕ್ಕೊಂದು ಕೂಡ್ಕೊಂಡು ಗಡಗಡ ಅಂದಂಗಾಗತ್ತೆ. ಅವನು ಸ್ವಭಾವತ ಧೈರ್ಯಶಾಲಿ, ಆದರೂ ಕೂಡ ಒಂದು ಕ್ಷಣಕಾಲದಲ್ಲಿ ದೌರ್ಬಲ್ಯ ಅವನನ್ನ ಆಳಕ್ಕೆ ಶುರುವಾಗತ್ತೆ, ಅಳ್ಳೆದವನಾಗ್ಬಿಡ್ತಾನೆ. ಆದರೂ ಕೂಡ ಮುಖದಲ್ಲಿ ಗೆಲುವನ್ನು ತಗೊಂಡು ನರಸಿಂಹಯ್ಯನ ಕಡೆಗೆ ನೆಟ್ಟ ನೋಟದಿಂದ ನೋಡ್ತಾ ಇರ್ತಾನೆ. ಯಾಕೆ ಸ್ವಾಮಿ ಆಶ್ಚರ್ಯ ಪಡ್ತೀರಾ, ಮಂತ್ರವಿದ್ಯೆ ಕಲಿಬಾರ್ದಾ ಅಂತ ಕೇಳಿದಾಗ ಸುಬ್ರಾಯ ಮೂಕುಂತರ ಆಗಿರ್ತಾನೆ. ನರಸಿಂಹಯ್ಯನ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅಂತಲೇ ಅವನಿಗೆ ಗೊತ್ತಾಗೋದಿಲ್ಲ. ಯಾಕೆಂದರೆ ಅವನ ಮಟ್ಟಿಗೆ ಈ ಮಂತ್ರವಿದ್ಯೆ ಅವೆಲ್ಲ ಕಲಿ ಕೂಡ್ದು ಅನ್ನೋದು ಅವನ ಅಭಿಪ್ರಾಯ ಆಗಿರುತ್ತೆ. ಯಾಕೆ ಅಂತಂದರೆ ಈ ಮಂತ್ರವಿದ್ಯೆ ಅಂದ ತಕ್ಷಣ ಆ ಸುಬ್ರಾಯನ್ಗೆ ನೆನಪಾಗ್ತಿದ್ದಿದ್ದು ತನ್ನ ತಾತನ ಹೆಸರು ಮತ್ತು ತಾನು ಅವ್ರ ಮುಖವನ್ನು ನೋಡೇ ಇರೋದಿಲ್ಲ. ಆದರೂ ಕೂಡ ಅವರ ಕಲ್ಪನೆಯ ಮುಖ ಮತ್ತು ಜೀವನದಲ್ಲಿ ತುಂಬ ಕೀಳು ಅನಿಸುವಂತಹ ಅವರ ವರ್ತನೆ ಇದೆಲ್ಲ ಅವನಿಗೆ ಇಷ್ಟ ಆಗ್ತಾ ಇರೋದಿಲ್ಲ. ಯಾಕೆ ಅಂದರೆ ಅವನ ತಾತ ತಮ್ಮಯ್ಯ ಅಂತ ಹೇಳ್ಬಿಟ್ಟು ಮದುವೆಯಾಗಿ ಎರಡು ವರ್ಷದ ನಂತರ ಅವ್ರಿಗೆ ಒಂದು ಗಂಡು ಮಗು ಹುಟ್ಟಿರುತ್ತೆ. ಆ ಮಗುನೇ ಈ ಸುಬ್ರಾಯನ ಅಪ್ಪ ನಾಗಪ್ಪ ಅಂದ್ಬಿಟ್ಟು. ನಾಗಪ್ಪರವನ್ನ ಹೆತ್ತ ತಾಯಿ ಅಂದರೆ ತಮ್ಮಯ್ಯನವರ ಹೆಂಡತಿ ಹತ್ತನೇ ದಿನ ಸ್ನಾನ ಮಾಡ್ಕೊಂಡು ಬಂದು ಸಾಂಬ್ರಾಣಿ ಹೊಗೆನಲ್ಲಿ ತಲೆ ಕಾಯಿಸ್ಕೊಂತ ಕೂತ್ಕೊಂಡಾಗ ಯಾವುದೋ ಮಾಯದಲ್ಲಿ ಒಂದು ನಾಗರ ಹಾವು ಬಂದು ಅವರನ್ನ ಕಚ್ಚಿ ಸಾಯಿಸ್ಬಿಟ್ಟಿರುತ್ತೆ. ಅದನ್ನು ನೋಡಿ ತಮ್ಮಯ್ಯ ಹುಚ್ಚರಾಗೆ ಆಗ್ಬಿಡ್ತಾರೆ. ಸರ್ಪದೋಷ ಪರಿಹಾರಕ್ಕೆ ಅಂತ ಶಾಂತಿ ಮಾಡಿಸಿ ಮಗುಗೂ ಕೂಡ ನಾಗಪ್ಪ ಅಂತ ನಾಮಕರಣ ಮಾಡ್ತಾರೆ ದೊಡ್ಡವರು. ಆದರೆ ಈ ತಮ್ಮಯ್ಯನವರ ಮತಿಭ್ರಮಣೆ ಗುಣ ಆಗೋದೇ ಇಲ್ಲ. ಅವರು ಹೆಂಡತಿ ಸತ್ತ ಒಂದು ತಿಂಗಳೊಳಗೆ ದೇಶಾಂತರ ಹೊರಟೋಗ್ತಾರೆ, ಎಲ್ಲೆಲ್ಲೋ ಅಲೆದಾಡ್ತಾರೆ. ಕೊನೆಗೆ ಮಲಯಾಳದಲ್ಲಿ ತಲೆ ಊರಿ ಅಲ್ಲಿ ಒಬ್ಬ ಹೆಂಗಸತ್ರ ಮಂತ್ರವಿದ್ಯೆಯನ್ನ ಕಲಿತು ಹತ್ತು ವರ್ಷಗಳ ನಂತರ ಊರಿಗೆ ಹಿಂತಿರುಗ್ತಾರೆ. ಮತ್ತೆ ಎಲ್ಲಿಗಾದ್ರೂ ಹೊರಟು ಬಿಡ್ತಾನೇನೋ ಅಂತ ಹಿರಿಯರು ಹೆದರ್ಕೊಳ್ತಾರೆ. ತಮ್ಮಯ್ಯನವರಿಗೆ ಎರಡನೇ ಮದುವೆಯನ್ನ ಮಾಡಬೇಕು ಅಂತ ನಿಶ್ಚಯ ಮಾಡ್ತಾರೆ. ಆದರೆ ಆ ಪ್ರಯತ್ನ ವಿಫಲ ಆಗತ್ತೆ. ತಮ್ಮಯ್ಯನವರು ಊರಿನಲ್ಲಿ ತಮ್ಮ ಮಂತ್ರವಿದ್ಯೆಯನ್ನ ಪ್ರಯೋಗಕ್ಕೆ ಶುರು ಮಾಡ್ತಾರೆ. ಹಸುವನ್ನ ಅಥವಾ ಎಮ್ಮೆಯನ್ನ ಯಾರನ್ನ ಹಾಲು ಕರಿತಿರೋದು ನೋಡಿದಾಗ ಎಷ್ಟು ಹಾಲು ಕರಿತಿದ್ಯೋ ಅಷ್ಟು ಇವತ್ತು ನನಗೆ ಕಳಿಸ್ಕೊಡಿ ಅಂತ ಆಜ್ಞೆ ಮಾಡಿ ಮನೆಗೆ ಬರ್ತಿರ್ತಾರೆ. ಅವ್ರ ಮಾತನ್ನ ಉದಾಸೀನ ಮಾಡಿ ಹಾಲು ತಗೊಂಡು ಹೋಗದೆ ಇದ್ರೆ ಮರು ದಿವಸದಿಂದ ಅವ್ರ ಎಮ್ಮೆ ಹಸು ಹಾಲು ಕೊಡೋದನ್ನ ನಿಲ್ಲಿಸಿ ಬರಡಾಗ್ತಾ ಇರುತ್ತೆ. ಹಾಗೇನೆ ಹಣ್ಣಿನ ತೋಟದಲ್ಲೂ ಕೂಡ ಕೇಳಿದ ಹಣ್ಣು ತರಕಾರಿ ಸಿಕ್ಕದಿದ್ರೆ ಮರು ದಿವಸದಿಂದ ಅವ್ರ ತೋಟದ ಗಿಡಗಳೆಲ್ಲ ಕ್ಷೀಣ ಆಗೋಗ್ತಾ ಇರುತ್ತೆ. ಇವುಗಳ ಅನುಭವ ಆದ ಜನ ತಮ್ಮಯ್ಯನವರನ್ನ ಬಾಯಿ ತಡೀದೆ ಬೈಕೊಂಡ್ರೆ ಮರುಕ್ಷಣದಲ್ಲೇ ಅಂಥವ್ರ ವಾಕ್ಶಕ್ತಿ ನಿಂತು ಮೂಕರಾಗ್ತಾ ಇರ್ತಾರೆ. ಮತ್ತೆ ತಮ್ಮಯ್ಯನವ್ರ ಹತ್ರ ಕ್ಷಮೆ ಕೇಳಿ ಅವ್ರು ಕೇಳಿದಷ್ಟು ಹಣ ಕೊಟ್ಟ ಮೇಲೇನೆ ಆ ಮೂಕರಾದವರ ನಾಲಿಗೆಯಲ್ಲಿ ಮಾತಾಡೋಕ್ಕೆ ಸಾಧ್ಯ ಆಗ್ತಾ ಇತ್ತು. ಹೀಗೆ ತಮ್ಮ ಮಂತ್ರಶಕ್ತಿಯಿಂದ ಮೆರೆಯುತ್ತಿದ್ದ ತಮ್ಮಯ್ಯನವರಲ್ಲಿ ಬಹಳ ಬೇಗ ಕ್ಷುದ್ರವಾದ ಗುಣಗಳು ಮನೆ ಮಾಡಿ ಅವರು ಮಾನವತೆಯನ್ನು ಮರೆಯೋ ಹಾಗೆ ಆಗೋಗಿರುತ್ತೆ. ಊರಿಗೆ ಯಾರೇ ಬರಲಿ, ಅಂದರೆ ಅವನು ಹೊಸಬ ಅಥವಾ ದೂರ ದೇಶದವನು ಅಥವಾ ಅಧಿಕಾರಿ ಅಥವಾ ಇವ್ರ ಬಗ್ಗೆ ಗೊತ್ತಿಲ್ಲದೆ ಇರೋನು ಯಾರೇ ಆಗಿರಲಿ, ಈ ತಮ್ಮಯ್ಯನವರನ್ನ ನೋಡಬೇಕು, ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೋಗಬೇಕು. ಇಲ್ಲ ಅಂದರೆ ಆತ ಹೆಜ್ಜೆ ಹೆಜ್ಜೆಗೂ ಮುಗ್ಗುರ್ಸ್ ಬೀಳೋ ಹಾಗೆ ಇವ್ರು ಮಾಡ್ತಾ ಇರ್ತಾರೆ. ಹಠವಾದಿಗಳು ನಮಸ್ಕಾರ ಮಾಡದೇ ಇದ್ರೆ ಅವ್ರಿಗೆ ಹೊಟ್ಟೆ ನೋವು ಪ್ರಾರಂಭ ಆಗಿ ಅದೇ ಊರಲ್ಲೇ ಅವರ ಸಮಾಧಿ ಕೂಡ ಆಗೋಗ್ತಿತ್ತಂತೆ. ಹೀಗೆ ಎಷ್ಟೊಂದು ಜನ ಇವರ ಎದುರಿಗೆ ನಿಂತವರು ಸತ್ತು ಕೂಡ ಹೋಗೋರು. ಸುಬ್ರಾಯನಿಗೆ ತನ್ನ ತಾತನ ಈ ಕಥೆಯನ್ನ ಊರಿನ ಹಣ್ಣು ಹಣ್ಣು ಮುದುಕರಿಂದ ಇಷ್ಟೊತ್ತಿಗಾಗಲೇ ನೂರಾರು ಸಲ ಕೇಳಿ ಬೇಸರ ಆಗಿತ್ತು. ಇನ್ನು ಸಾಯದೆ ಉಳ್ಕೊಂಡಿದ್ದ ಅವನ ತಾತನ ಗೆಳೆಯರು, ಅಂದರೆ ಅವನ ಸಮಕಾಲೀನರು, ಒಬ್ಬೊಬ್ಬರು ಒಂದೊಂದು ವಿಧದಲ್ಲಿ ಈ ತಮ್ಮಯ್ಯನವರ ಮಂತ್ರವಿದ್ಯೆಯ ಕೌತುಗಳನ್ನು ಬೆರಗುಗೊಳಿಸೋ ರೀತಿಯಲ್ಲಿ ಬಣ್ಣಿಸಿ ಭೀತಿ ಕುತೂಹಲವನ್ನು ಸುಬ್ರಾಯನಲ್ಲಿ ಹುಟ್ಟಿಸ್ತಿದ್ರು. ಮೊದಲು ಮೊದಲಿಗೆ ಈ ಸಂಗತಿಯನ್ನು ಕೇಳೋದಕ್ಕೆ ಸುಬ್ರಾಯನ್ಗೆ ಬಹಳ ಇಷ್ಟ ಆಗ್ತಾ ಇತ್ತು. ಆಮೇಲೆ ಅವನು ದೊಡ್ಡವನಾಗ್ತಾ ಆಗ್ತಾ, ಅವನ ವಿದ್ಯಾಭ್ಯಾಸ ಸಾಗ್ತಾ ಸಾಗ್ತಾ, ವಿಜ್ಞಾನದ ಪ್ರಭಾವ ಅವನ ಮೇಲೆ ಬೀಳ್ತಾ, ನಾಸ್ತಿಕತೆ, ಅಸಮವಾದ ಈ ಥರ ಹಲವಾರು ನಾಗರಿಕ ಜನರ ಸಂಪರ್ಕ ಬೆಳೀತಾ ಬೆಳೀತಾ ತನ್ನ ತಾತನ ವಿಷಯದಲ್ಲಿ ಮತ್ತು ಮಂತ್ರಶಕ್ತಿಯ ವಿಷಯದಲ್ಲೂ ಕೂಡ ಬಹಳ ಮಟ್ಟಿಗೆ ಅವನ ನಂಬಿಕೆ ಕಡಿಮೆ ಆಗ್ತಾ ಹೋಯಿತು. ವಿದ್ಯಾಭ್ಯಾಸ ಮುಗಿದು ಬೆಂಗಳೂರಿನ ಒಂದು ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಅಧ್ಯಾಪಕನ ಕೆಲಸನೂ ಸಿಕ್ಕತ್ತೆ ಅವನಿಗೆ. ಅವನು ಬಹಳ ಸುಸಂಸ್ಕೃತನಾಗಿ ಬೆಳೀತಾ ಇರ್ತಾನೆ. ತನ್ನ ತಾತನ ಕ್ಷುದ್ರ ಮನೋಭಾವ ಅವನಿಗೆ ಸ್ವಲ್ಪನೂ ಹಿಡಿಸಿರೋದಿಲ್ಲ. ತಮ್ಮಯ್ಯನವರ ಬಗ್ಗೆ ಅವನಲ್ಲಿ ತಿರಸ್ಕಾರ ಬೆಳ್ಕೊಂಡಿರುತ್ತೆ. ಅಲ್ಲಿ ಒಂದು ರೀತಿಯ ಅಶಾಂತಿ ಕೂಡ ಮನೆ ಮಾಡಿರುತ್ತೆ. ಮನೆತನದ ಘನತೆಯ ಸಂಗೀತವನ್ನ ಅಪಸ್ವರದಲ್ಲಿ ತಾತ ಹಾಡ್ತಾ ಇದ್ದಾರೇನೋ ಅಂತ ಅವನಿಗೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅವನಿಗೆ ಈ ವಿದ್ಯೆ ಬಗ್ಗೆ ಬಹಳ ಭೀತಿನೂ ಇರುತ್ತೆ, ಉದಾಸೀನತೆನೂ ಕೂಡ ಇರುತ್ತೆ. ಅಲ್ಲದೆ ಇದೆಲ್ಲ ಸುಳ್ಳ ಅಥವಾ ನಿಜವಾ ಅನ್ನೋ ಅನುಮಾನ ಬೇರೆ ಇರುತ್ತೆ. ಹೀಗಾಗಿ ಅವನಿಗೆ ಆ ಮಂತ್ರವಿದ್ಯೆಯ ವಿಷಯದಲ್ಲಿ ಯಾವುದು ಸರಿಯಾದ ಸ್ಪಷ್ಟವಾದ ಅಭಿಪ್ರಾಯ ಅಥವಾ ದೃಷ್ಟಾಂತ ಯಾವುದು ಕೂಡ ಗೋಚರಿಸಿರೋದಿಲ್ಲ. ಇನ್ನು ಈಗ ಇವನ ಜೊತೆಗೆ ಬಂದ ಈ ನರಸಿಂಹಯ್ಯ ಮಂತ್ರವಿದ್ಯೆ ಕಲಿಬಾರ್ದಾ ಅಂತ ಸವಾಲು ಹಾಕಿದಾಗೆ ಅವನು ಕೇಳಿದಾಗ ಇವನಿಗೆ ಏನು ಉತ್ತರ ಕೊಡಬೇಕು ಅಂತ ತೋಚೋದಿಲ್ಲ. ಯಾಕೆ ಸ್ವಾಮಿ ಮಾತು ನಿಲ್ಲಿಸ್ಬಿಟ್ರಿ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಕೇಳ್ತಾನೆ. ನೀನು ನಿಜವಾಗ್ಲೂ ಈ ವಿದ್ಯೆ ಕಲೀತಿದೀಯೇನಪ್ಪ ಅಂತ ಕೇಳಿದಾಗ, ಅನುಮಾನ ನಿನ್ ಸ್ವಾಮಿ, ಕಲ್ತಿದ್ದಕ್ಕೆ ಏನಾದರೂ ಮಾಡಿ ತೋರಿಸ್ಲೇನೋ, ಅವಾಗ ನಂಬ್ತೀರ ನೀವಲ್ವಾ ಅಂತ ಹೇಳ್ತಾನೆ. ಸುಬ್ರಾಯ ಏನು ಮಾತಾಡಲ್ಲ, ಸುಮ್ಮನಿರ್ತಾನೆ. ನರಸಿಂಹಯ್ಯ ತನ್ನ ಜೇಬಿನಿಂದ ಒಂದು ತಗಡಿನ ಯಂತ್ರವನ್ನು ತೆಗಿತಾನೆ. ಬಾಯಲ್ಲಿ ಏನೋ ಮಂತ್ರ ಉಚ್ಚರಿಸ್ತಾ ಒಂದು ನಿಮಿಷ ಸ್ತಬ್ಧವಾಗಿ ನಿಂತ್ಕೊಳ್ತಾನೆ. ಅವನ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಯೋಚನೆ ಬರುತ್ತೆ. ನೋಡಿ ಸ್ವಾಮಿ, ಒಂದೇ ಒಂದು ಸಣ್ಣ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಸುಬ್ರಾಯನ ಉತ್ತರಕ್ಕೂ ಕಾಯ್ದೆ ಅವನ ಕೋಟಿನ ಜೇಬಿನೊಳಗಡೆ ಈ ತಗಡಿನ ಯಂತ್ರವನ್ನ ತುರುಕ್ತಾನೆ. ಕೈ ಬೆರಳನ್ನ ಎಣಿಸ್ತಾ ಇಪ್ಪತ್ತೊಂದು ಸಲ ಅವನ ಮುಖದ ಮೇಲೆ ಊದ್ತಾನೆ. ಅದಾದ ಮರುಕ್ಷಣದಲ್ಲಿ ಸುಬ್ರಾಯನ ಕಣ್ಣುಗಳು ಮಂಜಾಗಕ್ಕೆ ಪ್ರಾರಂಭ ಆಗತ್ತೆ. ಕೆಲವು ಗಳಿಗೆಗಳಲ್ಲೇನೆ ಅವನು ಕಣ್ಣಿದ್ದು ಕುರುಡನಂತಾಗ್ತಾನೆ. ಅಯ್ಯಯ್ಯೋ, ಇದೇನು ಮಾಡ್ಬಿಟ್ಟೆ ನರಸಿಂಹಯ್ಯ, ನನಗೇನು ಕಾಣ್ತಾನೆ ಇಲ್ಲ, ಕಣ್ಣು ಕಿತ್ಕೊಂಡು ಕುರುಡನನ್ನಾಗಿ ಮಾಡಿಬಿಟ್ಟಿಯಲ್ಲ ಅಂತ ಸುಬ್ರಾಯ ಪರಿತಪಿಸ್ತಾನೆ. ನರಸಿಂಹಯ್ಯನಿಗೆ ತಾನೇನೋ ಮಹತ್ ಕಾರ್ಯ ಸಾಧಿಸಿದ್ದೀನಿ ಅನ್ನೋ ಹಾಗೆ ಹೆಮ್ಮೆಯಿಂದ ನಗ್ತಾ ಇರ್ತಾನೆ. ಸುಬ್ರಾಯ ನಿಂತಲ್ಲಿ ನಿಂತ್ಬಿಟ್ಟಿರ್ತಾನೆ. ಮುಂದೆ ಹೋಗೋಕೆ ಕಣ್ಣು ಕಾಣಿಸ್ತಿಲ್ಲ. ಅಯ್ಯೋ, ಹೊರಟುಗಳಿಗೆ ಚೆನ್ನಾಗಿಲ್ವಾ ಅಂತ ತನ್ನನ್ನು ತಾನೇ ಶಪಿಸ್ಕೊಂತಾನೆ. ಹೀಗೆ ಕಣ್ಣು ಕಳ್ಕೊಳ್ಳೋಕ್ಕೋಸ್ಕರ ತಾನು ಬೆಂಗಳೂರಿಂದ ಜಾಜಿಹಳ್ಳಿ ಕಡೆಗೆ ಬಂದ ಅನ್ಸುತ್ತೆ. ತನ್ನ ದುರದೃಷ್ಟಕ್ಕೋಸ್ಕರನೇ ಅವನು ದುಃಖ ಪಡ್ತಾನೆ. ಕಣ್ಣಲ್ಲಿ ಕಂಡು ಕಾಣಿಸ್ದಾಗೆ ಕಣ್ಣೀರು ತುಂಬಿಕೊಂಡು ಹರಿಯೋಕ್ಕೆ ಪ್ರಾರಂಭ ಆಗತ್ತೆ. ಆ ಕಡೆ ನರಸಿಂಹಯ್ಯ ಜೋರಾಗಿ ನಗ್ತಾನೆ ಇರ್ತಾನೆ. ಆ ನಗು ಸುಬ್ರಾಯನಿಂದ ದೂರ ದೂರಕ್ಕೆ ಹೋಗ್ತಾ ಕೊನೆಗೆ ಅವನ ನಗುನು ಕೇಳಿಸ್ದಂಗೆ ಆಗತ್ತೆ. ಜಾಜಿಹಳ್ಳಿಯ ದಾರಿಯನ್ನು ಬಿಟ್ಟು ನರಸಿಂಹಯ್ಯ ಹತ್ತಿರದಲ್ಲಿದ್ದ ಸರ್ವೆ ತೋಪಿನ ಒಳಗಡೆ ಹೊಕ್ಕು ಮಾಯ ಆಗ್ತಾನೆ. ಈ ಕಡೆ ಪಾಪ ಸುಬ್ರಾಯ ರೈಲ್ವೆ ಸ್ಟೇಷನ್ನಿಂದ ಜಾಜಿಹಳ್ಳಿಗೆ ಹೋಗೋ ಮಧ್ಯದಾರಿಯಲ್ಲಿ ನಿಂತಿರ್ತಾನೆ. ಎಳೆ ಮಗುವಿನ ಹಾಗೆ ಅಳ್ತಾ ಇರ್ತಾನೆ. ಏಕೆಂದರೆ ಅವನಿಗೆ ಕಣ್ಣು ಕಾಣಿಸ್ತಾ ಇರೋದಿಲ್ಲ. ಅವನ ಮನಸ್ಸು ದುಃಖದಿಂದ ಉದ್ವೇಗದಿಂದ ಕುಗ್ತಾ ಇರುತ್ತೆ. ಅಯ್ಯೋ, ನನಗೆ ಯಾರು ದಿಕ್ಕು, ನನಗೆ ಯಾರು ದಿಕ್ಕು ಅಂತ. ಅಷ್ಟೊತ್ತಿಗಾಗಲೇ ಮಧ್ಯಾಹ್ನದ ಬಿಸಿಲು ಉರಿತಾ ಇರುತ್ತೆ. ಸುಬ್ರಾಯನ ಹೊಟ್ಟೆನೂ ಕೂಡ ಹಸಿವಿನಿಂದ ತಾಳ ಹಾಕ್ತಾ ಇರುತ್ತೆ. ಜೊತೆಗೆ ಕಣ್ಣು ಹೋದ ದುಃಖ ಬೇರೆ. ಯಾರಾದರೂ ಜನರು ಆ ದಾರಿಲಿ ಬರ್ತಾರೇನೋ ಅಂತ ಹೇಳ್ಬಿಟ್ಟು ಅವನು ಹೆಜ್ಜೆ ಸಪ್ಪಳಕ್ಕೆ ಅಂದ್ಬಿಟ್ಟು ಕಿವಿ ನಿಮಿರಿಸಿ ಕಾಯ್ತಾ ಇರ್ತಾನೆ. ಆದರೆ ಆ ಮಠ ಮಠ ಮಧ್ಯಾಹ್ನದಲ್ಲಿ ಉರಿಯೋ ಬಿಸಿಲಲ್ಲಿ ಯಾರು ತಾನೇ ಆ ಮಾರ್ಗದಲ್ಲಿ ಹೋಗ್ತಾರೆ? ಸುಬ್ರಾಯ ಕುರುಡನಾದ ಅರ್ಧ ಗಂಟೆ ನಂತರ ಪುನಃ ನರಸಿಂಹಯ್ಯ ಸದ್ದು ಮಾಡದೆ ಅವನ ಹತ್ತಿರಕ್ಕೆ ಬರ್ತಾನೆ. ಸರ್ವೆ ತೋಪಿನ ಒಳಗಡೆ ಹೋಗಿ ಅಲ್ಲಿದ್ದ ಚೌಡೇಶ್ವರಿ ಗುಡಿ ಹತ್ರ ಸ್ವಲ್ಪ ಕೂತಿರ್ತಾನೆ ಅವನು. ಆಗ ಮನಸ್ಸಿನ ತುಂಬ ನೂರಾರು ಯೋಚನೆ ತುಂಬಿಕೊಂಡಿರುತ್ತೆ. ಅಯ್ಯೋ ಪಾಪ, ಅನ್ಯಾಯವಾಗಿ ಸುಬ್ರಾಯನ ಕಣ್ಣು ಕುರುಡು ಮಾಡಿಬಿಟ್ನಲ್ಲ, ತಮಾಷೆಗೆ ಮಾಡೋಕ್ಕೆ ಹೋಗಿ ನನ್ನ ವಿದ್ಯೆ ಚಮಕು ತೋರ್ಸಕ್ಕೆ ಅಂತ ಹೋಗಿ ಅವನಿಗೆ ಕಷ್ಟ ತಂದಿಟ್ಬಿಟ್ನಲ್ಲ ಅಂತ ಅವನಿಗೆ ಪೇಚಾಟ ಶುರು ಆಗುತ್ತೆ. ಅವನ ಗುರುಗಳಾದ ನರಸಿಂಹಶಾಸ್ತ್ರಿಗಳು ಇಂದ್ರಜಾಲದ ಮಂತ್ರವನ್ನು ಮಾತ್ರ ಅವನಿಗೆ ಉಪದೇಶ ಮಾಡಿರ್ತಾರೆ. ಅದು ಕೆಲವು ಕೌತುಕಗಳ ವಿಚಾರವನ್ನು ಸೂಕ್ಷ್ಮವಾಗಿ ತಿಳಿಸಿ ಆ ಕೆಲಸಕ್ಕೆ ಬೇಕಾದ ಯಂತ್ರ, ವಿಭೂತಿ, ಕೆಂಪು ಅಕ್ಷತೆ ಮುಂತಾದವನ್ನ ತಮ್ಮ ಮಂತ್ರಶಕ್ತಿಯಿಂದ ಸಿದ್ಧಗೊಳಿಸಿ ಅವನಿಗೂ ಅವನ ಸಹಪಾಠಿ ಚಂದ್ರಿಗೂ ಕೂಡ ಕೊಟ್ಟಿರ್ತಾರೆ. ಅಂದರೆ ಜನರು ತಮಗೆ ಹೆದರೋ ಅಷ್ಟೇ ತಮ್ಮ ಶಿಷ್ಯರಿಗೂ ಹೆದರಬೇಕು ಅನ್ನೋದು ಆ ಶಾಸ್ತ್ರಿಗಳ ಉದ್ದೇಶ ಆಗಿರುತ್ತೆ. ಆದರೆ ಬುದ್ಧಿವಂತರಾದ ಅವರು ಈ ಇಬ್ಬರು ಹುಡುಗರಿಗೂ ಉಪಶಮನ ಮಂತ್ರವನ್ನ ಹೇಳ್ಕೊಟ್ಟಿರೋದಿಲ್ಲ. ಹಾಗಾಗಿ ನರಸಿಂಹಯ್ಯನಿಗೆ ಕೆಲವು ಸಲ ಗುರುಗಳ ಮೇಲೆ ಕೋಪನೂ ಬರ್ತಾ ಇರುತ್ತೆ. ಆದರೆ ಅವರು ಇವನ ಕೋಪವನ್ನು ಲಕ್ಷ್ಯ ಮಾಡ್ತಾ ಇರೋದಿಲ್ಲ. ಸ್ವಲ್ಪ ಮಟ್ಟಿಗೆ ವಿವೇಕಿಯಾದ ನರಸಿಂಹಯ್ಯ ಮಾತ್ರ ತನ್ನ ಕೋಪವನ್ನು ಅಡಗಿಸಿಟ್ಟುಕೊಂಡು ಶಾಸ್ತ್ರಿಗಳ ಪ್ರೀತಿಯ ಅನುಗ್ರಹವನ್ನು ಪಡೆಯೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಅವರು ಪ್ರಸನ್ನರಾಗಿದ್ದಾಗ, ಗುರುಗಳೇ ನನಗೆ ಜಿಹ್ವಾಬಂಧನ ಹೇಳ್ಕೊಡಿ ಅಂಥೇಳಿ ಕೇಳ್ತಾ ಇರ್ತಾನೆ. ಆಯಿತು ಹೇಳ್ಕೊಡೋಣ, ಅದಕ್ಕೆಲ್ಲ ಏನು ಅವಸರ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅಲ್ಲ ಗುರುಗಳೇ, ಜಿಹ್ವಾಬಂಧನ ಮಾತ್ರ ನನಗೆ ಈಗಲೇ ಕಲಿಸ್ಕೊಡ್ಬೇಕು ನೀವು ಅಂತ ಅವ್ನು ಮತ್ತೆ ಮತ್ತೆ ಕೇಳಿದಾಗ, ಅದ್ಯಾಕೋ ನರಸಿಂಹ ಅದನ್ನು ಕಲಿಯೋಕ್ಕೆ ಅಷ್ಟೊಂದು ಅವಸರ ಅಂತ ಹೇಳಿಬಿಟ್ಟು ಶಾಸ್ತ್ರಿಗಳು ಕೇಳ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.